Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ನಾನಿವತ್ತು ಬ್ಯಾಚುಲರ್ಸಿಗಂತಲೇ ಈ ರೈಸ್ ಮಾಡಿ ತೋರಿಸ್ತಿದ್ದೀನಿ. ಯಾಕಪ್ಪ ಅಂದರೆ ಅವ್ರಿಗೆ ಕ್ವಿಕ್ಕಾಗಿ ಮತ್ತು ಸಿಂಪಲಾಗಿ ರೆಸಿಪಿಗಳನ್ನ ಬೇಗನೆ ಮಾಡೋಂಥ ರೆಸಿಪಿನೇ ಆಗಬೇಕು. ಅವರಿಗೆ ಆಫೀಸ್ಗೆ ಹೋಗ್ಬೇಕಲ್ವ, ಅವ್ರಿಗೆ ಟೈಮ್ ಇರಲ್ಲ. ಸೊ ಹಾಗಾಗಿ ಕ್ವಿಕ್ಕಾಗಿ ಆಗೋವಂಥ ರೆಸಿಪೀಸ್ನೇ ಅವರು ಸರ್ಚ್ ಮಾಡ್ತಿರ್ತಾರೆ. ಸೊ ಹಾಗಾಗಿ ಅವ್ರಿಗಂತಲೇ ಈ ಟೊಮೊಟೊ ರೈಸ್ನ ಮಾಡಿ ತೋರಿಸ್ತಿದ್ದೀನಿ. ಹೇಗೆ ಮಾಡೋದು ಮತ್ತು ಇದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಏನಂತ ನೋಡೋಣ ಬನ್ನಿ. ಬಟ್ ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ಈ ಟೊಮೊಟೊ ರೈಸ್ ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ. ಎರಡು ಟೊಮೊಟೊನ ಉದ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ತುರಿದಿಟ್ಕೊಂಡಿದ್ದೀನಿ. ನೀವು ಬೇಕಂದರೆ ಬ್ಯಾಚುಲರ್ಸ್ಗೆ ಈ ಥರ ತುರಿಯೋಕ್ಕೆ ಟೈಮ್ ಇಲ್ಲಪ್ಪ ಅಂತಂದರೆ ನೀವು ರೆಡಿಮೇಡ್ ಸಿಗುತ್ತಲ್ವ, ಅದನ್ನ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಉಪ್ಪನ್ನ ನೀವು ನೋಡಿ ತಗೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ತೊಗೊಂಡಿದ್ದೀನಿ. ಇದಕ್ಕೇ ಎಂಟರಿಂದ ಹತ್ತು ಎಸಲು ಹಸಿ ಕರಿಬೇವು ತೊಗೊಂಡಿದ್ದೀನಿ. ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ, ಅರ್ಧ table spoon M T R garam masala. ಇದಕ್ಕೆ ನಾನು ಖಾರಕ್ಕೆ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಖಾರ ತೊಗೊಂಡಿದ್ದೀನಿ. ನಿಮಗೆ ಖಾರ ಪುಡಿ ತುಂಬಾ ಸ್ಪೈಸಿಯಾಗಿತ್ತಂದರೆ ನೀವು ನೋಡಿ ತಗೊಳ್ಳಿ. ಇದಕ್ಕೆ ಸ್ವಲ್ಪ ಶೇಂಗಾ, ಇದರಲ್ಲಿ ಶೇಂಗಾ ಕೂಡ ಆಪ್ಷನಲ್ಲು, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ನಾನಿಲ್ಲಿ ಬಾಣಲೆಗೆ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಇದಕ್ಕೆ ನಾನು ತೊಗೊಂಡಿರ್ತಕ್ಕಂಥ ಶೇಂಗಾ ಹಾಕ್ತಿದ್ದೀನಿ. ಎಣ್ಣೆನ ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಬಿಸಿ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ಶೇಂಗಾ ಹಾಕಿದ ತಕ್ಷಣ ಒಂದೇ ಸರಿ ಒತ್ತೋ ಚಾನ್ಸಸ್ ಇರುತ್ತೆ. ಇವಾಗ ಇದಕ್ಕೆ ನಾನು ತೊಗೊಂಡಿರ್ತಕ್ಕಂಥ ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಸಿಡಿದ ಮೇಲೆ ಇದಕ್ಕೆ ಜೀರಿಗೆ, ಜೀರಿಗೆ ಹಾಕಿದ ಮೇಲೆ ಹಸಿ ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಫ್ಲೇವರ್ ಬಿಟ್ಕೊಂಡು ಅದು ಘಮ್ ಅಂತ ಸ್ಮೆಲ್ ಬರಬೇಕು. ಅಲ್ಲೇವರೆಗೂ ಫ್ರೈ ಮಾಡ್ಕೊಂಡಾದಮೇಲೆ ನಾವು ಕಟ್ ಮಾಡಿರ್ತಕ್ಕಂಥ ಟೊಮೊಟೊ ಹಾಕ್ತಿದ್ದೀನಿ. ನಾನಿಲ್ಲಿ ಉದ್ದುದ್ದೇ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಟೊಮೊಟೊ ರೈಸ್ ಹೀಗೆ ಕಟ್ ಮಾಡ್ಕೊಳ್ಳಿ, ಚಿಕ್ಕದು ಕಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಉದ್ದು ಕಟ್ ಮಾಡಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಗ್ರೇವಿ ಕೂಡ ಚೆನ್ನಾಗಿ ಅನಿಸುತ್ತೆ. ಅದಾದಮೇಲೆ ಇದು ನೋಡ್ಲಿಕ್ಕೂ ಕೂಡ ಲುಕ್ ಅನಿಸುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಟೊಮೊಟೊನ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಉಪ್ಪನ್ನ ಕಲ್ಲುಪ್ಪು ತಗೊಳಕ್ಕೆ ಹೋಗಬೇಡಿ, ಸಣ್ಣ ಉಪ್ಪೇ ತಗೊಳ್ಳಿ. ಯಾಕಪ್ಪ ಅಂದರೆ ನಾವು ಸ್ವಲ್ಪ ಎಣ್ಣೆಲೇ ಫ್ರೈ ಮಾಡೋದ್ರಿಂದ ಕಲ್ಲುಪ್ಪು ತಗೊಂಬಿಟ್ರೆ ಹಾಗೆ ಉಳ್ಕೊಂಬಿಡುತ್ತೆ. ಇದು ಇದಕ್ಕೇ ನಾನಿಲ್ಲಿ ಕಲರಿಗೆ ಅರಿಶಿನ ಹಾಕ್ತಿದ್ದೀನಿ. ಎಣ್ಣೆಲೇ ನೀಟಾಗಿ ಫ್ರೈ ಆಗಬೇಕು, ನೀರೇನು ಹಾಕ್ಕೊಳ್ಳೋಕೆ ಹೋಗಬೇಡಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ M T R garam masala ಹಾಕ್ರಿ. ಅರ್ಧ ಟೇಬಲ್ ಸ್ಪೂನ್. ನೀವು ಕ್ವಾಂಟಿಟಿ ಮೇಲೆ ಈ ಮೆಜರ್ಮೆಂಟ್ನ ಹಾಕ್ತಾ ಹೋಗಬೇಕು. ನಾನಿಲ್ಲಿ ಎರಡೇ ಟೊಮೊಟೊ ತೊಗೊಂಡಿರೋದ್ರಿಂದ ಇಬ್ಬರಿಗೆ ಆಗೋಷ್ಟು ಮಾಡ್ತಿದ್ದೀನಿ. ನಿಮಗೆ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ. ಖಾರ ಪುಡಿ ಹಾಕ್ಕೊತಿದ್ದೀನಿ. ನಾನಿಲ್ಲಿ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ನಮಗೆ ಖಾರ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಕೆಲವೊಬ್ಬರು ಮನೆಗೆ ಖಾರ ಪುಡಿ ತುಂಬಾ ಸ್ಪೈಸಾಗಿರುತ್ತೆ, ಹಾಗಾಗಿ ನೋಡಿ ಹಾಕ್ಕೊಳ್ಳಿ.
ಇದು ಎಲ್ಲನೂ ನೀಟಾಗಿ ಫ್ರೈ ಆಗಬೇಕು. ನೀವು ಆದಷ್ಟು ಸಣ್ಣ ಉಪ್ಪೇ ಹಾಕಿ. ಅಕಸ್ಮಾತ್ ಮಿಸ್ಸಾಗಿ ಏನಾದರೂ ನೀವು ಕಲ್ಲುಪ್ಪು ಹಾಕ್ಬಿಟ್ಟಿದ್ರಪ್ಪ ಅಂತಂದರೆ ಇದಕ್ಕೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗೋಷ್ಟು ನೀರು ಹಾಕ್ಕೊಳ್ಳಿ. ಆವಾಗ ನೀರು ಜೊತೆಗೆ ಉಪ್ಪು ಕರಗುತ್ತೆ. ನೀವು ಬೇಕಾದರೆ ಯಾವಾಗಾದರೂ ಅಬ್ಸರ್ವ್ ಮಾಡಿ, ನೀವೇನಾದರೂ ಬರೀ ಎಣ್ಣೆಲೇ ಫ್ರೈ ಮಾಡಿರ್ತಕ್ಕಂಥ ಅಡುಗೆಗಳೇನಾದರೂ ಮಾಡಿದಾಗ ಕಲ್ಲುಪ್ಪು ಹಾಕ್ಬಿಟ್ರೆ ಹಾಗಾಗೆ ಸಿಕ್ಬಿಡುತ್ತೆ, ಅದು ಫುಲ್ ಉಪ್ಪು ಉಪ್ಪು ಅನಿಸ್ಬಿಡುತ್ತೆ. ಹಂಗಾಗಿ ನೀವು ಸಣ್ಣ ಉಪ್ಪೇ ಬಳಸ್ರಿ. ಇವಾಗ ಟೇಸ್ಟ್ ನೋಡಿ ಬೇಕಿತ್ತಪ್ಪ ಅಂದರೆ ಒಂಚೂರು ಉಪ್ಪು ಹಾಕ್ಕೋಬೋದು. ಫಸ್ಟ್ ಟೈಮ್ ನೋಡೋರಿಗೆ ಯಾವ ಥರ ಮಾಡಬೇಕಂತ ಗೊತ್ತಾಗಲ್ಲ, ಹಾಗಾಗಿ ನಾನು ಈ ಸಿಂಪಲ್ ಟ್ರಿಕ್ ಕೂಡ ಹೇಳ್ತಿದ್ದೀನಿ. ಇದೇನಪ್ಪ ಸಿಂಪಲ್ ಟ್ರಿಕ್ ಕೂಡ ಹೇಳ್ತಿದ್ದಾರೆ ಅಂತ ಅಂದ್ಕೋಬೇಡಿ, ಯಾಕಂದರೆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಕೆಲವೊಬ್ಬರಿಗೆ ಫಸ್ಟ್ ಟೈಮ್ ಅಡುಗೆ ಮಾಡಿದವರಿಗೆ. ಸೊ ಹಂಗಾಗಿ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ ಅಷ್ಟೇ. ಈ ಥರ ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಂಬಿಡಿ. ಫ್ರೈ ಆದಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬಿಟ್ಬಿಡಿ. ಅದು ಐದು ನಿಮಿಷ ಬಿಟ್ಟ ತಕ್ಷಣ ಹಾಕಿರ್ತಕ್ಕಂಥ ಟೊಮೊಟೊ ಎಲ್ಲ ಫುಲ್ ಮೆತ್ತಗಾಗಿ ಚೆನ್ನಾಗಿ ಗ್ರೇವಿ ಥರ ಆಗಿಬಿಡುತ್ತೆ. ಆವಾಗ ನೀವು ಮಾಡಿರ್ತಕ್ಕಂಥ ಅನ್ನನ ಕಲಿಸ್ಕೋಬೋದು. ನಾನಿಲ್ಲಿ ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕಿದ್ದೀನಿ. ಅದು ಸ್ವಲ್ಪ ಉಪ್ಪು ಖಾರನ ಬ್ಯಾಲೆನ್ಸ್ ಮಾಡುತ್ತೆ. ಲಿಡ್ ಕ್ಲೋಸ್ ಮಾಡಿ ಒಂದು ಟೂ ಮಿನಿಟ್ ಬೇಯಿಸ್ಕೊಳ್ಳಿ. ಬೇಯಿಸಾದ್ಮೇಲೆ ಸ್ಟವ್ ಆಫ್ ಮಾಡಿ. ಸ್ಟವ್ ಆಫ್ ಆದ ತಕ್ಷಣ ನಾವು ಮಾಡಿರ್ತಕ್ಕಂಥನ ರೈಸ್ನೆಲ್ಲ ಹಾಕ್ಕೊಂಡು ಈ ಥರ ನೀಟಾಗಿ ಕಲಿಸ್ಕೊಳ್ಳಿ. ನೋಡಿ, ನಿಮಗೆ ತೋರಿಸ್ತಿದ್ದೀನಲ್ಲ, ಈ ಥರ ಚೆನ್ನಾಗಿ ಕಲಿಸ್ಕೊಂಬಿಡಿ. ಅಂದರೆ ಇವಾಗ ನೀವು ಸ್ಟವ್ ಆನಲ್ಲಿ ಇರಬಾರ್ದು, ಸ್ಟವ್ ಆಫ್ ಮಾಡಿನೇ ಈ ರೈಸ್ನ ಕಲಿಸ್ಕೋಬೇಕು. ಚಿತ್ರಾನ್ನ ಮಾಡಿದಾಗ ಅದು ಹುಳಿ ಮಾಡಿ ಯಾವ ಥರ ಕಲಿಸ್ತೀರೋ ಸೇಮ್ ಅದೇ ಥರನೇ. ಇವಾಗ ನೀವು ಸ್ಟವ್ ಆನ್ ಮಾಡಿಕೊಂಡು ಉರಿಲೇ ಕಲಿಸ್ಬೇಕಪ್ಪ ಅಂತ ಏನು ಕನ್ಫ್ಯೂಸ್ ಆಗಬೇಡಿ. ಸ್ಟವ್ ಆಫ್ ಮಾಡಿನೇ ಈ ಥರ ನೀಟಾಗಿ ಕಲಿಸ್ಕೊಳ್ಳಿ. ಕಡಿಮೆ ಸಮಯದಲ್ಲಿ ಕ್ವಿಕ್ಕಾಗಿ ಮಾಡ್ಕೊಂಬಿಡ್ಬೋದು. ಸಪ್ರೇಟಾಗಿ ರೈಸ್ನ ಮಾಡಿಕೊಂಡು ಈ ಥರ ಗ್ರೇವಿ ಮಾಡ್ಕೊಂಬಿಟ್ರೆ ಬೆಳಗ್ಗೆ ಮಕ್ಕಳು ಹೋಗ್ಬೇಕಾದ್ರೆ ಕೂಡ ಅವರಿಗೆ ಲಂಚ್ ಬಾಕ್ಸ್ ಥರನೂ ಕಟ್ಕೊಡ್ಬೋದು. ಬ್ಯಾಚುಲರ್ಸಿಗೆ ಕೂಡ ಮಾಡ್ಕೊಳೋಕ್ಕೂ ಈಸಿ. ಯಾಕಪ್ಪ ಅಂದರೆ ಅವರಿಗೆ ಬೇರೆ ಬೇರೆ ವೆರೈಟಿ ಫುಡ್ ಹೇಳಿದರೆ ಅವ್ರಿಗೆ ಮಾಡ್ಕೊಳಕ್ಕಾಗಲ್ಲ. ಈ ಥರ ಸಿಂಪಲ್ ರೆಸಿಪಿಗಳಾದರೆ ಆರಾಮಾಗಿ ಕ್ವಿಕ್ಕಾಗಿ ಮಾಡ್ಕೊಂಬಿಡ್ತಾರೆ. ಹಾಗೆ ಹೋಟೆಲ್ಗೆ ಅಲ್ಲಿ ಇಲ್ಲಿ ಹೋಗಿ ತಿನ್ನೋದಕ್ಕಿಂತ ಈ ಥರ ಅವರೇ ಪ್ರಿಪೇರ್ ಮಾಡ್ಕೊಂಡು ತಿನ್ನೋದ್ರಿಂದ ಅವರು ಅಡುಗೆ ಮಾಡೋದು ಕಲ್ತಂಗಾಗುತ್ತೆ, ಮತ್ತು ಈ ಥರ ಟೇಸ್ಟಿಯಾಗಿ ಹೆಲ್ದಿಯಾಗಿರೋ ಅಡುಗೆ ಕೂಡ ಅವ್ರು ಊಟ ಮಾಡ್ದಂಗಾಗುತ್ತೆ. ಸೊ ಹಂಗಾಗಿ ಅವ್ರಿಗಂತಲೇ ಈ ಟೊಮೊಟೊ ರೈಸ್ನ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ಯಾರೆಲ್ಲ ಬ್ಯಾಚುಲರ್ಸು ಈ ವಿಡಿಯೋ ನೋಡಿ ನೀವು ಕೂಡ ಈ ಟೊಮೊಟೊ ರೈಸ್ನ ಮಾಡ್ಕೊಂಡಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಿಸ್ ಮಾಡಬೇಡಿ. ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಮಾಡಿರ್ತಕ್ಕಂಥ ಹೊಸ ವೀಡಿಯೋಗಳ್ದು ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.